ಭಗವಂತನ ನಿತ್ಯ ಸ್ಮರಣೆಯಿಂದ ಪುಣ್ಯಗಳಿಸಲು ಸಾಧ್ಯ: ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು. Independent sangram news ಗೆ ಸ್ವಾಗತ. ಭಗವಂತನ ನಿತ್ಯ ಸ್ಮರಣೆಯಿಂದ ನಾವು ಪುಣ್ಯ ಗಳಿಸಲು ಸಾಧ್ಯ ಎಂದು ಉತ್ತರಾದಿ ಮಠದ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳರವರು ಹೇಳಿದರು. ನಗರದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಆವರಣದಲ್ಲಿ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಪ್ರಾಂಗಣವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಮೇಲೆ ಭಗವಂತನ ಕೃಪೆ ಸಾಕಷ್ಟಿದೆ. ಆತನ ದಯೆಯಿಂದ ನಾವು ಜೀವನ ನಡೆಸುತ್ತಿದ್ದೇವೆ. ನಮ್ಮ ಜೀವನದಲ್ಲಿ ಸತ್ಕಾರ್ಯಗಳನ್ನು ಮಾತ್ರ ಮಾಡಿ ಭಗವಂತನ ಪ್ರೀತಿ ಸಂಪಾದಿಸಿಕೊಳ್ಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಅಧ್ಯಕ್ಷರಾದ ರಾಘವೇಂದ್ರ ತವನಪ್ಪನವರ್ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಕಾರ್ಯಾಧ್ಯಕ್ಷರಾದ ಈರೇಶ್ ಅಂಚಟಗೇರಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗೋವಿಂದ ಜೋಶಿ, ಹನುಮಂತ ಕೊಟಬಾಗಿ, ಶ್ರೀಧರ್ ನಾಡಗೇರ್, ವಿಜಯಾನಂದ ಶೆಟ್ಟಿ, ವಿಷ್ಣು ತೀರ್ಥ ಕೋರ್ಲಹಳ್ಳಿ ಮತ್ತು ಪದಾಧಿಕಾರಿಗಳು ಹಾಗೂ ಉಪನ್ಯಾಸಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕೋಶಾಧ್ಯಕ್ಷರಾದ ಜಗದೀಶ್ ಮಳಗಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಕಾರ್ಯಕ್ರಮದಲ್ಲಿ ನೂರಾರು ಜನರು ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
1918ರಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಕರ್ನಾಟಕದಲ್ಲಿ 1935ರಲ್ಲಿ ಪ್ರಥಮ ಬಾರಿಗೆ ಪುರುಷೋತ್ತಮ ದಾಸ್ ತಂಡನವರು, ಸ್ವತಂತ್ರ ಸೇನಾನಿಯವರು ಈ ಒಂದು ಸಂಸ್ಥೆಯನ್ನು ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದರು. ಅಂದಿನಿಂದವರೆಗೆ ಈ ಒಂದು ಸಂಸ್ಥೆ ಲಕ್ಷಾಂತರ ಏನು ಈ ಭಾಗದ ಯುವಕರಿಗೆ ಹಿಂದಿ ಕಲಿಸುವ ಮೂಲಕ, ಹಿಂದಿ ಎಕ್ಸಾಮನ್ನು ಕಂಡಕ್ಟ್ ಮಾಡೋ ಮೂಲಕ ನಾವು ನಡೆಸ್ಕೊಂಡು ಬಂದು, ನಂತರ ದಿನಗಳಲ್ಲಿ ಇಲ್ಲಿ ವಿವಿಧ ದೇಶಗಳಿಂದ ಇಂಥ ಈ ಒಂದು CBSE school ಇರ್ಬೋದು ಅಥವಾ ಹಿಂದಿ B.Ed ಕಾಲೇಜ್ಗಳಿರ್ಬೋದು, ನಮ್ಮ PG centre ಇರ್ಬೋದು, ಅನೇಕ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸುವ ಮೂಲಕ ಕಳೆದ 5 ವರ್ಷಗಳಿಂದ ಸನ್ಮಾನ್ಯ ಈ ಭಾಗದ ಲೋಕಸಭಾ ಸದಸ್ಯರು, ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ಪ್ರಾಂತೀಯ ಸಭಾ ಇವತ್ತು ಕಳೆದ 5 ವರ್ಷಗಳಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದು ಇವತ್ತು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವ ಮೂಲಕ ಇವತ್ತು ಈ ಬೃಹತ್ ಆಕಾರದ ವೇದಿಕೆಯನ್ನು, ಈ ಪ್ರಾಂಗಣವನ್ನು ನಿರ್ಮಿಸುವ ಮೂಲಕ ಶ್ರೀಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಾಗಿದೆ. ಮಾನ್ಯ ಕೇಂದ್ರ ಸಚಿವರಂಥ ಪ್ರಹ್ಲಾದ್ ಜೋಶಿಯವರು ಸಹ ಇವತ್ತಿನ ದಿವಸ ಘನ ಉಪಸ್ಥಿತಿ ಇರಬೇಕಾಗಿತ್ತು. ಆದ್ರೆ ಈ ದಿಲ್ಲಿಯಲ್ಲಿ ಅವರದೇ ಆದಂಥ ಒಂದು ಸಭೆ ಮೂಲಕ ಇವತ್ತು ನಮ್ಮೊಂದಿಗೆ ಇಲ್ಲ. ಆದರೂ ಸಹ ತಮ್ಮ ಒಂದು ಈ ಸಂಸ್ಥೆಯೊಂದಿಗೆ ಆಶೀರ್ವಾದವನ್ನು ಶ್ರೀಗಳಿಂದ ಮಾಡಿಸಿದ್ದಕ್ಕಾಗಿ ನಮಗೆ ಎಲ್ಲರಿಗೂ ಅಭಿನಂದನೆ ಸೂಚನೆಯನ್ನು ತಿಳಿಸಿದ್ದಾರೆ.
ಬಂಧುಗಳೇ, ಹೊಸ ಆಡಳಿತ ಮಂಡಳಿ ಬಂದುವಾಗ ಈ ಎಲ್ಲ ಕಾರ್ಯಗಳಿಗೆ ಮೊದಲಿನ ಮತ್ತು ಈಗಿನ ಸಾಕಷ್ಟು ವ್ಯತ್ಯಾಸಗಳನ್ನು ಕಂಡಿದೆ. ಇದಕ್ಕೆ ಪೂರ್ತಿಯಾಗಿ ನಮ್ಮಲ್ಲಿರುವಂಥ ಕಾರ್ಯಕ್ಷಮತೆ ಹಾಗೂ ಶಿಕ್ಷಕರಿಂದ ಮತ್ತು ಎಲ್ಲ ಧಾರವಾಡ ಅವಳಿ ನಗರದ ಜನತೆಯ ಒಂದು ಮಾರ್ಗದರ್ಶನದಿಂದ ನಾವು ಈ ಒಂದು ಎಲ್ಲ ಕಾರ್ಯಗಳಲ್ಲಿ ಕೈಗೊಳ್ಳೋಕ್ಕೆ ಮುಖ್ಯ ಕಾರಣ ಆಗಿದೆ. ಇದೇ ರೀತಿ ತಮ್ಮ ಆಶೀರ್ವಾದದಿಂದ ಯಾವೊಂದು ಮಹಾತ್ಮ ಗಾಂಧಿ ಕಟ್ಟಿದಂಥ ಈ ಸಂಸ್ಥೆಯನ್ನು ಸನ್ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚು ಮುಂದುವರಿಸಿಕೊಂಡು ಹೋಗೋಣ. ನಿಮ್ಮೆಲ್ಲರ ಆಶೀರ್ವಾದ, ಶ್ರೀಗಳ ಆಶೀರ್ವಾದ ಈ ಸಂಸ್ಥೆ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಿ ಮತ್ತೊಮ್ಮೆ ಸಂಸ್ಥೆಯ ಪರವಾಗಿ ಶ್ರೀಗಳಿಗೆ ಗೌರವ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮಗಳನ್ನು ಹೇಳ್ತೇನೆ.
ಇವತ್ತು ಎಷ್ಟು ಕಾಕತಾಳೀಯ ನೋಡ್ರಿ, ಶ್ರೀ ಶ್ರೀ 1008 ಸತ್ಯಾತ್ಮ ಶ್ರೀಗಳು ಇವತ್ತು ಧಾರವಾಡದಲ್ಲಿದ್ದರು. ಅವತ್ತೇ ವೀರೇಶ್ ಅಂಚಟಗೇರಿ ಅವರಿಲ್ಲ, ಸ್ವಾಮಿಗಳು ಇರ್ತಾರೆ, ಸ್ವಾಮಿಗಳ ಅಮೃತ ಹಸ್ತದಿಂದ ಇದು ಉದ್ಘಾಟನೆ ಆಗಬೇಕು ಅಂಥೇಳಿ ನಾನು ಕೂಡ ಸ್ವಾಮಿಗಳಿಗೆ ಸಂಸ್ಥೆಯ ಪರವಾಗಿ ಅವರಿಗೆ ವಿನಂತಿಸಿಕೊಂಡೆ. ಸ್ವಾಮಿಗಳು ಬಹಳ ಸಂತೋಷದಿಂದ ಒಪ್ಕೊಂಡ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಬ್ಬ ದೇಶ ಕಂಡ ಒಂದು ಮೇರು ವ್ಯಕ್ತಿತ್ವದ ಪ್ರಧಾನಮಂತ್ರಿಗಳು. ಅನೇಕ ಪಕ್ಷಗಳನ್ನು ಸೇರಿಸಿಕೊಂಡು ಸುಮಾರು 6.5 ವರ್ಷಗಳ ಕಾಲ ಈ ದೇಶವನ್ನು ಮುನ್ನಡೆಸಿದರು. ಅಲ್ಲಿವರೆಗೆ ಇಡೀ ಜಗತ್ತಿನಲ್ಲಿ ಭಾರತ ಅಂದ್ರೆ ಗುರುತಿಸುವಂಥ ಜನ ಇರಲಿಲ್ಲ. ಇಡೀ ಜಗತ್ತು ನಮ್ಮನ್ನು ಬಹಳ ಕೀಳರಿಮೆಯಿಂದ ನೋಡ್ತಾ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವ್ರದ್ದು ಒಂದು ಮಾತನ್ನು ನಾನು ನೋಡಿದೆ ಒಂದ್ಸಲ, ದೇಶದ ಅಭಿವೃದ್ಧಿ ಅಂದ್ರೆ ಏನು, rupee should become a dollar ಅನ್ನುವಂಥ ಒಂದು ಉದಾತ್ತವಾದಂಥ ಒಂದು ಎಕನಾಮಿಕ್ ಕಲ್ಪನೆಯನ್ನು ಮಾಡಿಕೊಂಡು ದೇಶವನ್ನು ಮುನ್ನಡೆಸಿದರು ಅವರು. ಅನೇಕ ಚಾಲೆಂಜಸ್ಗಳು ಅವರು ಬಂದಾಗ ಕೂಡ ಅವರು ಧೃತಿಗೆಡದೆ ಪೋಖ್ರಾಣ್ ಅಣುಬಾಂಬವನ್ನು ಅವತ್ತು ಟೆಸ್ಟ್ ಮಾಡಿ ಇಡೀ ಜಗತ್ತಿಗೆ ನಾವು ಯಾರಿಗೂ ಬಗ್ಗೋದಿಲ್ಲ ಅನ್ನುವಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂಥ ಒಬ್ಬ ದೊಡ್ಡ ಪುಣ್ಯಾತ್ಮ. ಮತ್ತು ಇಡೀ ದೇಶ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಈ ದೇಶದಲ್ಲಿ ಕನೆಕ್ಟಿವಿಟಿ ಇರಬೇಕು. ಅವ್ರು ಅಮೇರಿಕಾದಾಗ ಹೋದಾಗ ನೋಡಿದ್ರು, ಅಮೇರಿಕಾದಾಗ ಇಲ್ಲಿ ಎಷ್ಟು ಒಳ್ಳೆ ಕನೆಕ್ಟಿವಿಟಿ ಇದೆ. ಈ ದೊಡ್ಡ ಇವತ್ತು ಏನು ಇಷ್ಟು ಹೈವೇಗಳು ಡೆವಲಪ್ ಆಗ್ತಾ ಇರೋದು ಅದ್ರದ್ದು ಕನಸನ್ನು ಕಂಡವರು ವಾಜಪೇಯಿ ಅವರು. ಮತ್ತು ಅವತ್ತು ಪ್ರಾರಂಭ ಮಾಡಿ ಅದನ್ನು ಪುನಃ ಅದನ್ನು ಉದ್ಘಾಟನೆಯನ್ನು ಕೂಡ ಮಾಡಿದ್ರು. ಇವತ್ತು ಸಾವಿರಾರು ಕಡೆ ಹೈವೇಗಳಾಗಿದೆ. ಇಂಥ ಒಬ್ಬ ಮೇರು ವ್ಯಕ್ತಿತ್ವದ ವ್ಯಕ್ತಿಯ ಹೆಸರಿನಲ್ಲಿ ಈ ಪ್ರಾಂಗಣವನ್ನು ನೀವು ಮಾಡಿದ್ದೀರಿ. ಇದು ಕೂಡ ಮಹಾತ್ಮ ಗಾಂಧಿಯವರು ಮಾಡಿದಂಥ ಒಂದು ದೊಡ್ಡ ಸಂಸ್ಥೆ. ಮತ್ತು ಇಂಥ ಒಂದು ವ್ಯಕ್ತಿಗಳ ಪ್ರಾಂಗಣವನ್ನು ಉದ್ಘಾಟನೆ ಮಾಡಲಿಕ್ಕೆ ಅತ್ಯಂತ ಶ್ರೇಷ್ಠ ಯತಿವರ್ಯರು ಶ್ರೀ ಸತ್ಯಾತ್ಮ ತೀರ್ಥರು ಇವತ್ತು ಇಲ್ಲಿ ಬಂದು ಇದನ್ನು ಉದ್ಘಾಟನೆ ಮಾಡಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಹೀಗೆ ಸ್ವಾಮಿಗಳ ಆಶೀರ್ವಾದ ಈ ಸಂಸ್ಥೆ ಮೇಲೆ ಮತ್ತು ಇಲ್ಲಿರುವಂಥ ಸಿಬ್ಬಂದಿ ವರ್ಗದ ಮೇಲೆ ಮತ್ತು ಇಲ್ಲಿರುವಂಥ ಜನರ ಮೇಲೆ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ವಿಶೇಷವಾಗಿ ಸತ್ಯಾತ್ಮ ತೀರ್ಥರ ಒಂದು ಅವರ ದಿನಚರ್ಯದ ಬಗ್ಗೆ ನಾನು ಸನ್ಮಾನ್ಯ ಶ್ರೀ ಗೋವಿಂದ ಜೋಶಿ ಅವರನ್ನ ಕೇಳ್ಕೊತಾ ಬರ್ತಾ ಇದ್ದೆ. ನಾನು ಸ್ವಾಮೀಜಿಯವರು ಭಾಳ ಕಟ್ಟುನಿಟ್ಟಿನ ಸ್ವಾಮೀಜಿಯವರು ಇರ್ತಕ್ಕಂಥ ಮಾತನ್ನು ಅವ್ರು ಹೇಳಿದರು. ದಿವಸಕ್ಕೆ ಒಂದೇ ಒಂದು ಹೊತ್ತು ಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥವ್ರು. ಅವರು ಬೇರೆ ವಾಹನಗಳಲ್ಲಿ ನಡೆಯುವುದಿಲ್ಲ, ತಮ್ಮ ವಾಹನದಲ್ಲೇ ನಡೀತಾರೆ. ಅವ್ರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಅಲ್ಲೇ ಅವರು ಮಾಡಿಕೊಂಡಿರ್ತಾರೆ. ಭಾಳ ಅವರು ಶಿಸ್ತಿನಿಂದ ಮತ್ತು ಅದರಲ್ಲಿ ಮಡಿಯಿಂದ ಇರ್ತಕ್ಕಂಥ ಸ್ವಾಮೀಜಿಯವರು ಅಂತಕ್ಕಂಥ ಮಾತನ್ನು ಅವರು ಸೂಚ್ಯವಾಗಿ ನಂಗೆ ತಿಳಿಸಿದ ನಂತರ ನಾನು ಹೇಳಿದೆ ಅವರಿಗೆ, ಸ್ವಾಮೀಜಿಯವರ ಪಾದ ಸ್ಪರ್ಶವನ್ನು ಮಾಡಿ ನಾವು ನಮಸ್ಕಾರ ಮಾಡಬಹುದು ಹೇಗೆ ಅಂಥೇಳಿ, ಇಲ್ಲ ದೂರದಿಂದಲೇ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಕಾರಣ ಇಷ್ಟೇ, ಅವರಲ್ಲಿರ್ತಕ್ಕಂಥ ಒಂದು ತಪಸ್ಶಕ್ತಿ, ಆಮೇಲೆ ಇದನ್ನೆಲ್ಲವನ್ನು ಮನಗೊಂಡು ನಮ್ಮ ವೀರೇಶ್ ಸಂಚಟಿಗೆಯವರು ಸ್ವಾಮೀಜಿಯವರು ಯೋಗ ಇವತ್ತಿನ ದಿವಸ ಈ ವೇದಿಕೆ ಉದ್ಘಾಟನೆ ಆಗಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಸಿದ ತಕ್ಷಣ ಮಾನ್ಯ ಗೋವಿಂದ ಜೋಶಿ ಅವರು ಸ್ವಾಮೀಜಿಯವರಿಗೆ ಸಂಪರ್ಕವನ್ನು ಮಾಡಿ ಅವರ ಅನುಮತಿಯನ್ನು ಪಡೆದು ನಮ್ಮ ಭಿನ್ನಹದ ಮೇಗೆ ಇವತ್ತಿನ ದಿವಸ ಬಂದು ಈ ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದಲ್ಲದೆ ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ನಮಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ ಹಾಗೂ ನಮ್ಮ ಕಮಿಟಿ ಎಲ್ಲ ಸದಸ್ಯರು ಸಹಿತ ಅತ್ಯುತ್ತಮವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಸ್ವಾಮೀಜಿಯವರ ಆಶೀರ್ವಾದವನ್ನು ಆಲಿಸಲಿಕ್ಕೆ ಬಂದಿದ್ದೆ ನಾನು. ಹೀಗಾಗಿ ಈ ಒಂದು ಸ್ವಾಮೀಜಿಯವರ ಆಶೀರ್ವಾದ ಯಥಾವತ್ತಾಗಿ ಮುಂದುವರಿಯಲಿ, ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್.
ಬಹಳ ಸುದೀರ್ಘವಾದ ಶತಮಾನದ ಇತಿಹಾಸವನ್ನು ಪಡೆದುಕೊಂಡಿದೆ. ಇಂತಹ ಒಂದು ಭಾಷೆಯ ಪ್ರಚಾರ, ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಚಾರ, ಇವೆರಡನ್ನೂ ಮನಸ್ಸಿನಲ್ಲಿಟ್ಟುಕೊಂಡು ಒಂದು ಉತ್ತಮವಾದ ಕಾರ್ಯವನ್ನು ಮಾಡುತ್ತಾ ಇರುವಂತಹ ಈ ಸಂಸ್ಥೆಯ ಈ ಅಟಲ್ ಬಿಹಾರಿ ವಾಜಪೇಯಿ ಅವರ ಸ್ಮರಣಾರ್ಥ ಈ ವೇದಿಕೆಯ ಉದ್ಘಾಟನೆಯ ಕಾರ್ಯಕ್ರಮ ಇವತ್ತು ನಡೀತಾ ಇರೋದು ನಿಜವಾಗಿಯೂ ಬಹಳ ಸಂತೋಷದ ಸಂಗತಿ. ಅಟಲ್ ಬಿಹಾರಿ ವಾಜಪೇಯಿಯವರು ನಮ್ಮ ದೇಶದ ಪ್ರಧಾನಿಗಳಾಗಿದ್ದು ಬಹಳ ವಿಶೇಷವಾಗಿ ದೇಶದ ಅಭಿವೃದ್ಧಿಗಾಗಿ ಪ್ರಯತ್ನವನ್ನು ಮಾಡಿದವರು. ಇದೀಗ ತಿಳಿಸಿದಂತೆ ಎಲ್ಲರೂ ಇವತ್ತು ಸುಖವಾಗಿ ಊರಿನಿಂದ ಊರಿಗೆ ಹೋಗಬೇಕು ಅಂದರೆ ಅಂತಹ ಉತ್ತಮವಾದ ಮಾರ್ಗಗಳನ್ನು, ರಾಜಮಾರ್ಗಗಳನ್ನು, ಹೈವೇಗಳನ್ನು ಮಾಡುವುದರಲ್ಲಿ ಬಹಳ ವಿಶೇಷವಾದಂತಹ ಅವರ ಪ್ರಯತ್ನ. ಅಂತಹ ಒಂದು ವಿಶಿಷ್ಟ ಸಾಧನೆಯನ್ನು ಮಾಡಿದ ಅವರ ಹೆಸರಿನಲ್ಲಿ ಈ ವೇದಿಕೆಯ ನಿರ್ಮಾಣವನ್ನು ಮಾಡಿ ಲೋಕಾರ್ಪಣೆಯನ್ನು ಈ ಹಿಂದಿ ಪ್ರಚಾರ ಸಭಾವತಿಯಿಂದ ಮಾಡುತ್ತಾ ಇರುವುದು ಅತ್ಯಂತ ಸ್ತುತ್ಯವಾದಂತಹ ಕಾರ್ಯ. ಈ ಸಂದರ್ಭದಲ್ಲಿ ನಾವೆಲ್ಲ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಯಾವುದೇ ಒಂದು ಶುಭ ಕಾರ್ಯ ಸಂಪನ್ನವಾಗಬೇಕಾದರೆ ದೇವರ ಸ್ಮರಣೆಯಿಂದ ಆ ಶುಭ ಕಾರ್ಯ ಪರಿಪೂರ್ಣವಾಗತ್ತೆ. ಈ ಒಂದು ವೇದಿಕೆಯನ್ನು ಲೋಕಾರ್ಪಣೆ ಮಾಡ್ತಾ ಇರುವುದೊಂದು ಬಹಳ ದೊಡ್ಡ ಕಾರ್ಯ, ಸಂತೋಷದ ಸಂಗತಿ ಅಂತ ನಾವೆಲ್ಲ ಅಭಿಮಾನದಿಂದ ಹೇಳ್ತಾ ಇದ್ದೇವೆ. ಹೀಗಿರುವಾಗ ದೇವರು ನಮಗೆಲ್ಲ ಮಾಡಿದ ಅನುಗ್ರಹ ಎಷ್ಟು ದೊಡ್ಡದು ಅನ್ನುವುದನ್ನು ನಾವು ಸ್ಮರಿಸಬೇಕು. ನಮಗೆಲ್ಲ ದೇವರು ವೇದಿಕೆಯನ್ನು ಕೊಟ್ಟಿದ್ದಾನೆ. ಲೋಕಾರ್ಪಣ ಅಂದರೆ ಎಲ್ಲ ಲೋಕದಲ್ಲಿರುವ ಜನರಿಗೂ ಲೋಕೇಶನಾದ ಭಗವಂತ ಎಂತಹ ದೊಡ್ಡ ವೇದಿಕೆಯನ್ನು ಕೊಟ್ಟಿದ್ದಾನೆ ಅಂದರೆ ನಾವೆಲ್ಲ ಓಡಾಡುವಂತಹ ಭೂಮಿಯೇ ಒಂದು ದೊಡ್ಡದಾದ ವೇದಿಕೆ. ಇಂತಹ ಒಂದು ಭೂಮಿಯನ್ನೇ ಕೊಟ್ಟು ದೊಡ್ಡ ಉಪಕಾರವನ್ನು ಮಾಡಿದಂತಹ ಲೋಕೇಶನಾದವನು ಭಗವಂತ. ಆ ಪರಮಾತ್ಮನ ಉಪಕಾರ ಎಷ್ಟು ದೊಡ್ಡದು ಅಂತ ನಾವು ಸ್ಮರಿಸಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಃ ದೈವಂಚೈವಾತ್ರ ಪಂಚಮಂ. ಯಾವುದೇ ಒಂದು ಸತ್ಕಾರ್ಯವನ್ನು ಮಾಡಬೇಕಾಗಿದ್ರೆ, ಬಹಳ ದೊಡ್ಡ ಸತ್ಕಾರ್ಯವೂ ಅಲ್ಲ, ಬದುಕಬೇಕಾಗಿದ್ದರೆ ಬಾಳಬೇಕಾಗಿದ್ದರೆ ಮನುಷ್ಯನಿಗೊಂದು ಅಧಿಷ್ಠಾನ ಬೇಕು, ನೆಲೆ ಬೇಕು. ಆ ನೆಲೆ ಅದೇ ನೆಲ. ಇಂತಹ ಭೂಮಿಯನ್ನೇ ನಮ್ಮೆಲ್ಲರಿಗೆ ಕೊಟ್ಟಂತಹ ಆ ಭಗವಂತ ನಾವು ಮಾಡುವ ಎಲ್ಲ ಕಾರ್ಯಗಳಿಗೆ ಮೂಲ ಕಾರಣನಾದವನು ಅವನು. ನಮ್ಮೆಲ್ಲರೊಳಗಿದ್ದು ಕಾರ್ಯವನ್ನು ಮಾಡಿಸುವುದೂ ಭಗವಂತ, ಸಾಧನ ಸಲಕರಣೆಗಳನ್ನು ಒದಗಿಸುವುದೂ ಪರಮಾತ್ಮ. ಅದಕ್ಕೆ ಹಿಂದೆ ಬೇಕಾಗಿರುವಂತಹ ಅದೃಷ್ಟ, ಪುಣ್ಯ, ಅದನ್ನು ಜನ್ಮಾಂತರದಲ್ಲಿ ಮಾಡಿಸಿದವನು ಮಾಡಿಸಿದ ಪುಣ್ಯಕ್ಕೆ ತಕ್ಕಂತೆ ಇವತ್ತು ಸರಿಯಾಗಿ ನ್ಯಾಯ ಆಗುವ ರೀತಿಯಲ್ಲಿ ಫಲವನ್ನು ಒದಗಿಸುವವನು. ಪುಣ್ಯ ಮಾಡಿದನೋ ಪಾಪ ಮಾಡಿದನೋ, ತಪ್ಪು ಮಾಡಿದನೋ ಒಪ್ಪು ಮಾಡಿದನೋ, ಮನಬಂದಂತೆ ಫಲ ಕೊಡೋಣ ಅಂತನ್ನುವ ರೀತಿಯಲ್ಲಿ ಅವ್ಯವಸ್ಥೆಯಿಂದ ಜಗತ್ತಿನ ನಿರ್ವಹಣೆಯನ್ನು ಮಾಡುವವನಲ್ಲ ಭಗವಂತ.
ಆ ಜಗತ್ತಿನ ನಿರ್ವಹಣೆಯನ್ನು ಮಾಡುವಂತಹ ಸ್ವಾಮಿ ಭಗವಂತ ಶ್ರೀಕೃಷ್ಣ ನಾಸತೋ ವಿದ್ಯತೆ ಭಾವ ನಾಭಾವೋ ವಿದ್ಯತೆ ಸತಃ ಅಂತ ಭಗವದ್ಗೀತೆಯಲ್ಲಿ ಒಂದು ನಿರ್ಣಯವನ್ನು ತಿಳಿಸ್ತಾನೆ ಅರ್ಜುನನಿಗೆ. ಎಂದಿಗೂ ದುಷ್ಕೃತ್ಯಗಳನ್ನು ಮಾಡಿದವರಿಗೆ ಶುಭ ಫಲ ಇಲ್ಲ, ಸತ್ಕೃತ್ಯವನ್ನು ಶುಭ ಕಾರ್ಯಗಳನ್ನು ಮಾಡಿದವರಿಗೆ ಅಶುಭ ಫಲ ಇಲ್ಲ ಅಂತ. ಇದು ಭಗವಂತ ಭಗವದ್ಗೀತೆಯಲ್ಲಿ ಕೊಟ್ಟ ನಿರ್ಣಯ. ಮೇಲ್ನೋಟಕ್ಕೆ ಒಳ್ಳೆಯ ಕೆಲಸ ಮಾಡಿದವರಿಗೂ ಕಷ್ಟಗಳಾಗತ್ತೆ ಅಂತ ಮನುಷ್ಯನಿಗೆ ಅನಿಸುತ್ತೆ. ಕೆಟ್ಟ ಕೆಲಸ ಮಾಡಿದವರು ಸುಖವಾಗಿರ್ತಾರೆ, ಒಳ್ಳೆಯ ಕೆಲಸ ಮಾಡಿದವರೇ ದುಃಖದಲ್ಲಿರ್ತಾರೆ ಅಂತ. ಆದರೆ ಮನುಷ್ಯ ಕೇವಲ ಒಳ್ಳೆಯ ಕೆಲಸ ಮಾಡಿರೋದಿಲ್ಲ, ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಾನೆ, ಕೆಟ್ಟ ಕೆಲಸಗಳನ್ನು ಮಾಡಿರ್ತಾನೆ. ಕೆಟ್ಟ ಕೆಲಸಗಳಿಗೆ ತಕ್ಕಂತೆ ದುಃಖವನ್ನು ಅನುಭವಿಸಬೇಕಾಗತ್ತೆ ಜೀವನದಲ್ಲಿ. ಇವತ್ತು ಒಳ್ಳೆಯ ಕೆಲಸ ಮಾಡಿರ್ಬೋದು, ಆದರೆ ನಿನ್ನೆ ಕೆಟ್ಟ ಕೆಲಸ ಮಾಡಿರ್ತಾನೆ, ಅದರ ಫಲವನ್ನು ದೇವರು ಕೊಡಬೇಕು. ಇದೊಂದೇ ಜನ್ಮದಲ್ಲಿಯೂ ಅಲ್ಲ, ನಮ್ಮ ಭಾರತೀಯ ಈ ಸನಾತನ ಪರಂಪರೆಯಲ್ಲಿ ಪೂರ್ವಜನ್ಮ ಪುನರ್ಜನ್ಮಗಳನ್ನು ನಾವು ನಂಬುತ್ತೇವೆ. ಅದು ಶಾಸ್ತ್ರಗಳಿಂದ ಸಿದ್ಧವಾದ ವಿಷಯ, ಅದು ಪರಮ ಸತ್ಯವೂ ಹೌದು. ಹಾಗಾಗಿ ಇದೊಂದು ಜನ್ಮದ ಕರ್ಮದ ಫಲವನ್ನು ನಾವು ಅನುಭವಿಸುವುದಲ್ಲ, ಎಷ್ಟೋ ಜನ್ಮಗಳ ಕರ್ಮದ ಫಲಗಳನ್ನು ಅನುಭವಿಸ್ತಾ ಇರ್ತೇವೆ. ಅದರಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಆದರೆ ಒಳ್ಳೆಯ ಕರ್ಮಕ್ಕೆ ಸರಿಯಾಗಿ ಸುಖವನ್ನು, ಕೆಟ್ಟ ಕರ್ಮಕ್ಕೆ ಸರಿಯಾಗಿ ದುಃಖವನ್ನೇ ಪರಮಾತ್ಮ ಕೊಡ್ತಾನೆ ಹೊರತು ಎಂದಿಗೂ ವ್ಯತ್ಯಾಸ ಮಾಡುವುದಿಲ್ಲ. ಅಂತಹ ಫಲವನ್ನು ಕೊಡುವ ಆ ಭಗವಂತ ಎಲ್ಲ ಜೀವರಾಶಿಗಳಿಂದ ಎಲ್ಲ ಕರ್ಮಗಳನ್ನು ಮಾಡಿ ಮಾಡಿಸ್ತಾನೆ. ಸಕಲ ಕಾರ್ಯಗಳಿಗೆ ಅವನು ಮೂಲ ಕಾರಣ, ಸ್ವತಂತ್ರ ಎಂಬುದಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ತಾನೇ ಉಪದೇಶವನ್ನು ಮಾಡಿದ್ದಾನೆ ಅರ್ಜುನನಿಗೆ. ಅಂತಹ ದೇವರು ಮಾಡಿದ ಆ ಬಹುದೊಡ್ಡ ಅನುಗ್ರಹ ಉಪಕಾರ, ಅದರ ಸ್ಮರಣೆಯನ್ನು ನಾವು ಮಾಡಬೇಕು. ಅಂತಹ ಪರಮಾತ್ಮನ ಉಪಕಾರದ ಸ್ಮರಣೆಗೆ ದೇವರು ಎಲ್ಲ ಜೀವರಾಶಿಗಳಿಗೆ ಬೇಕಾಗುವ ಭೂಮಿಯನ್ನು, ಲೋಕಗಳನ್ನು, 14 ಲೋಕಗಳನ್ನೇ ಜಗತ್ತಿಗೆ ಕೊಟ್ಟಿದ್ದಾನೆ. ಅಂತಹ ಲೋಕೇಶನಾದ ಪರಮಾತ್ಮನಿಗೆ ಇದೆಲ್ಲ ಸಮರ್ಪಣೆ ಎನ್ನುವ ಭಾವನೆಯಿಂದ ನಾವು ಇದನ್ನು ಕೃತಜ್ಞತಾ ರೂಪದಲ್ಲಿ ಅರ್ಪಣೆ ಮಾಡಬೇಕು. ಆಗ ಇದೆಲ್ಲ ಪವಿತ್ರವಾದ ಕಾರ್ಯ ಅಂತಾಗತ್ತೆ. ಇಂತಹ ಒಂದು ಕಾರ್ಯವನ್ನು ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾದ ಇಲ್ಲಿರುವಂತಹ ಎಲ್ಲ ಗಣ್ಯ ಅಧಿಕಾರಿಗಳು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇದೊಂದು ಉತ್ತಮವಾದ ಕಾರ್ಯವನ್ನು ಮಾಡಿ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ವಿಶೇಷವಾಗಿ ನಮ್ಮ ಉಪಾಸ್ಯ ದೇವರಾದಂತಹ, ನಮ್ಮ ಇಡೀ ಭಾರತ ದೇಶದ ಉಪಾಸ್ಯನಾದಂತಹ ಪ್ರಭು ಶ್ರೀರಾಮಚಂದ್ರ, ಅಂತಹ ಶ್ರೀರಾಮದೇವರು ಎಲ್ಲರಿಗೆ ಅನುಗ್ರಹವನ್ನು ಮಾಡಲಿ, ಶಕ್ತಿಯನ್ನು ಕೊಡಲಿ. ವಿಶೇಷವಾಗಿ ನಮ್ಮ ಈ ಹಿಂದಿ ಪ್ರಚಾರ ಸಭಾದ ಈ ಒಂದು ಉದ್ದೇಶ ಕಾರ್ಯಗಳು ಚೆನ್ನಾಗಿ ನಡೆಯಲಿ, ಎಲ್ಲ ಅಭಿವೃದ್ಧಿಯಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಇದಕ್ಕಾಗಿ ವಿಶೇಷವಾಗಿ ನಮ್ಮ ಮುಖ್ಯ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ ಜೋಶಿಯವರು ಬಹಳಷ್ಟು ಇದರ ಅಭಿವೃದ್ಧಿಗಾಗಿ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಇದೀಗ ನಮ್ಮ ಕಾರ್ಯಾಧ್ಯಕ್ಷರು ತಿಳಿಸಿದರು. ಅವರ ಒಂದು ಹುಟ್ಟುಹಬ್ಬವೂ ಕೂಡ ಇವತ್ತು ಇದೆ. ಅವರಿಗೂ ಕೂಡ ವಿಶೇಷವಾಗಿ ದೇವರು ದೀರ್ಘವಾದ ಆಯುರಾರೋಗ್ಯಗಳನ್ನು ಕೊಟ್ಟು ಸಮಾಜದ ಸೇವೆ, ನಮ್ಮ ದೇಶದ ಸೇವೆಯನ್ನು ಇನ್ನಷ್ಟು ಹೆಚ್ಚು ಅವರಿಂದ ಮಾಡಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.